ನಗರದ ಶ್ರೀ ಭುವನೇಶ್ವರಿ ವೃತ್ತದ ಬಳಿ ಇರುವ ಪೇಟೆ ಪ್ರೈಮರಿ ಶಾಲೆ ಆವರಣದಲ್ಲಿ ನಡೆದ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಸರ್ಕಾರಿ ನೌಕರರ ಸಂಘದ ರಾಜ್ಯ ಉಪಾಧ್ಯಕ್ಷೆ ಡಾ ರೇಣುಕಾದೇವಿ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಸರ್ಕಾರಿ ನೌಕರರು ಹಾಗೂ ಶಿಕ್ಷಕರು ಇತ್ತೀಚಿನ ದಿನಗಳಲ್ಲಿ ಬಹಳ ಒತ್ತಡದಿಂದ ಕೆಲಸ ನಿರ್ವಹಿಸುತ್ತಿದ್ದಾರೆ. ರಕ್ತದೊತ್ತಡ, ಹೃದಯ ಸಂಬಂಧಿ ಹಾಗೂ ಇನ್ನಿತರ ಕಾಯಿಲೆಗಳಿಂದ ಬಳಲುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರಿಗೂ ದೈಹಿಕ ಮತ್ತು ಮಾನಸಿಕ ನೆಮ್ಮದಿ ಅತ್ಯಂತ ಅವಶ್ಯಕವಾಗಿದೆ. ಶಿಕ್ಷಕರ ಸಂಘದ ವತಿಯಿಂದ ಇಂತಹ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುತ್ತಿರುವುದು ಅತ್ಯಂತ ಅವಶ್ಯಕವಾಗಿದೆ ಎಂದು ತಿಳಿಸಿದರು. ಶಿಬಿರದಲ್ಲಿ 500ಕ್ಕೂ ಹೆಚ್ಚಿನ ಮಂದಿ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡರು. ಕಾರ್ಯಕ್ರಮದಲ್ಲಿ ಕಾರ್ಯಾಧ್ಯಕ್ಷ ಸಿ ಮಹದೇವಸ್ವಾಮಿ, ರಾಜ್ಯ ಪರಿಷತ್ ಸದಸ್ಯ ನಟರಾಜ್, ಪ್ರಧಾನ ಕಾರ್ಯದರ್ಶಿ ಬಸವರಾಜ್, ಖಜಾಂಚಿ ಶಿವಕುಮಾರಯ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಲೈಕ್ ಅದನ್ನು ಹೈಪರ್ ಟೆನ್ಷನ್ ಅಂತಾದರೂ ಹೇಳ್ತೀವಿ ಅಥವಾ ಡಯಾಬಿಟೀಸ್ ಇಂಥವನ್ನೆಲ್ಲ, ಅವೆಲ್ಲ ಅಂದರೆ ಒಂದು ಸೋಂಕು ರೋಗ ಅಲ್ಲ ಅವು. ಅವೆಲ್ಲ ಏನಿದ್ರು ಲೈಫ್ ಸ್ಟೈಲಿಂದ ಬರುವಂಥ ರೋಗಗಳು. ಅದಕ್ಕೋಸ್ಕರ ಏನು ಬೇಕು? Best practices in life style ಅಂತ ಹೇಳ್ತೀವಿ. ಈ ಬೆಸ್ಟ್ ಪ್ರಾಕ್ಟೀಸಸ್ ಅಂತ ಅಂದರೆ ನಮ್ಮನ್ನು ನಾವು ನಮ್ಮ ಮೆಂಟಲ್ ಹೆಲ್ತ್ನ ಎಸ್ಪೆಷಲಿ ನಾವೇನು ಈಗ ಹೇಳ್ತೀವಿ, ಒಂದು ಫಿಸಿಕಲ್ ಹೆಲ್ತು, ಒಂದು mental health. So physical health ಎಷ್ಟು ಇಂಪಾರ್ಟೆಂಟು, ಅದೇ ರೀತಿ ಮೆಂಟಲ್ ಹೆಲ್ತ್ ಕೂಡ ಅಷ್ಟೇ ಇಂಪಾರ್ಟೆಂಟ್. ಮನಸ್ಸಲ್ಲಿ ನಾವು ಎಷ್ಟು ನೆಮ್ಮದಿಯಾಗಿರ್ತೀವಿ, ಯಾವುದೇ ಒತ್ತಡ ತಗೊಳ್ಳದೆ ನಾವು ಎಲ್ಲ ಕೆಲಸವನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇದ್ದರೆ, ಈ ರೀತಿಯಾದ ನಾವು ಹೈಪರ್ ಟೆನ್ಷನ್ ಆದರೂ ಆಗಲಿ ಅಥವಾ ಡಯಾಬಿಟೀಸ್ ಅಂತ ಆಗಲಿ, ಮುಂದೆ ಮುಂದೆ ಕ್ಯಾನ್ಸರು, ಬೇರೆ ಎಲ್ಲ ರೀತಿಯಾದ ರೋಗಗಳನ್ನ, ಸುಮಾರು ರೋಗಗಳನ್ನ ನಾವು ತಡೆಗಟ್ಬೋದಾಗಿದೆ. ಹಾಗಾಗಿ ಟೈಮ್ಗೆ ಕರೆಕ್ಟಾಗಿ ಊಟ ಮಾಡೋವಂಥದ್ದಾಗಲಿ, ಬೆಳಿಗ್ಗೆ ಬೇಗ ಎದ್ದೇಳೋದು, ಕೆಲಸದಲ್ಲಿ ಒತ್ತಡ ಇಲ್ಲದೆ ಅಂತ ಕೆಲಸನ ನಿರ್ವಹಿಸ್ಕೊಂಡು ಹೋಗೋದು, ಹೀಗೆ ಅಥವಾ ಸ್ವಲ್ಪ ವಾಕು, ಎಕ್ಸಸೈಸ್, ಇದನ್ನೆಲ್ಲ ನಾವು ಮಾಡ್ಕೊಳ್ಳೋದ್ರಿಂದ ಒಂದಷ್ಟು ನಮ್ಮ ಆರೋಗ್ಯನ ಕಡೆನೂ ನಾವು ಗಮನ ಕೊಡಬೇಕಾಗುತ್ತೆ. ಇದರಿಂದ ನಮ್ಮ ಆರೋಗ್ಯ ಸಹ ಕಾಪಾಡುತ್ತೆ. ಯಾಕಂದರೆ ನಮ್ಮ ಆರೋಗ್ಯದಿಂದ ನಮ್ಮ ಕುಟುಂಬ ಇರುತ್ತೆ. ಹಾಗಾಗಿ ನಾವು ನಮ್ಮ ಕುಟುಂಬಕ್ಕೆ ಎಷ್ಟು ಒತ್ತು ಕೊಡ್ತೀವಿ ಅದೇ ರೀತಿ ಅದು, ಯಾಕಂದರೆ ನಿಮ್ಮನ್ನು ನಂಬಿರ್ತಾರೆ, ನೀವು ಚೆನ್ನಾಗಿದ್ರೇ ಅವರೂ ಅಲ್ವಾ, ಹಾಗೆ ನಾ ಚೆನ್ನಾಗಿದ್ರೆ ನಮ್ಮ ಮನೆಯವರು. ಸೊ ನಮ್ಮ ಮೊದಲನೇ ಆದ್ಯತೆ ಯಾವಾಗಲೂ ನಮ್ಮ ಆರೋಗ್ಯದ ಕಡೆ ಇರಲಿ. ಕೆಲಸ ಯಾವಾಗಲೂ ಇದ್ದೇ ಇರುತ್ತೆ, ನಾವು ದುಡಿಯೋದಿದ್ದೇ ಇರುತ್ತೆ, ನಾವು ಸಂಪಾದನೆ ಮಾಡೋದಿದ್ದೇ ಇರುತ್ತೆ. ಇದ್ರ ಜೊತೆಗೆ ಮೊದಲನೇದು ನಮ್ಮ ಆರೋಗ್ಯನ ನಾವು ಕಾಪಾಡಿಕೊಂಡು ಇದ್ದರೆ ಖಂಡಿತ ನಾವು ಮುಂದಿನ ದಿನಗಳಲ್ಲಿ ನಾವು ಯಾವುದೇ ರೀತಿಯಾದ ಎಂಥದೇ ಕೆಲಸಗಳೇನಿದ್ರು ನಿರ್ವಹಿಸ್ಬೋದು. ಯಾಕಂತಂದರೆ ಆರೋಗ್ಯ ಚೆನ್ನಾಗಿರಬೇಕು, ಅದ್ರ ಜೊತೆಗೆ ಶಿಕ್ಷಣ ಇರಬೇಕು. ಹಾಗಾದರೆ ಅಷ್ಟೇ ನಿಮ್ಗೆಲ್ಲರಿಗೂ ಗೊತ್ತಿರೋಂಗೆ ಅವೆರಡು ದೇಶದ ಪ್ರಗತಿ.